Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಯಾವ ಡೇ ಅಂದರೆ ಶುಕ್ರವಾರ ಆಗಿರುತ್ತೆ. ಹೋದ ಶುಕ್ರವಾರದ ದಿನದ ವ್ಲಾಗ್ ಆಗಿರುತ್ತೆ. ಅದೇ ಬಟ್ಟೆ ಹಬ್ಬದ ಟೈಮಲ್ಲಿ ಬಟ್ಟೆ ಸ್ಟಿಚಿಂಗೋಸ್ಕರ ಸ್ವಲ್ಪ ಎರಡು ದಿನ ಗ್ಯಾಪ್ ಕೊಟ್ಬಿಟ್ಟೆ ವಿಡಿಯೋ ಹಾಕೋದು, ಅದಕ್ಕೋಸ್ಕರನೇ ಲೇಟ್ ಆಗೋಯಿತು. ಇನ್ನು ಮುಂದೆ ಡೈಲಿ ಒನ್ ಓ ಕ್ಲಾಕ್ ಮೇಲೆ ಒಂದು ವಿಡಿಯೋ ಬರುತ್ತೆ, ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ಕೆಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟ್ರೊಳಗೆ ಎಷ್ಟೊತ್ತಾಯಿತು. ಇನ್ನೇನು ಇವಾಗ ಬಂದ್ಬಿಟ್ಟು ಏಯ್ಟ್ ಓ ಕ್ಲಾಕು ಆ ಥರ ಆಗ್ತಾಯಿದೆ. ರೈಸ್ಗೆ ಇಟ್ಟಿದ್ದೆ, ಹಾಗೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೋಡಿ ರಂಗೋಲಿ ಎಲ್ಲ ಬಿಡಿಸಿ ಬಂದಿದ್ದೀನಿ. ನೈಟಲ್ಲಿ ಇನ್ನೇನೋ ಟೂ ತರ್ಟಿ ಆ ಥರ ಆಗೋಯ್ತು ಮಲ್ಕೊಳ್ಳೋದು. ಆದ್ರೂ ಬೆಳಗ್ಗೆ ನಾರ್ಮಲ್ ಟೈಮ್ಗೆ ನೆನಪಾಗೋಯ್ತು. ಸರಿ ಅಂತೇಳ್ಬಿಟ್ಟು ಸಿಕ್ಸ್ ತರ್ಟಿಯಿಂದ ಇವಾಗ ಏಯ್ಟ್ ಓ ಕ್ಲಾಕ್ ಆ ಥರ ಆಗಿದೆ. ಅದಕ್ಕೋಸ್ಕರನೇ ಬೆಳಗ್ಗೆ ಇನ್ನು ಮಕ್ಕಳು ಸ್ಕೂಲ್ ಟೈಮ್ಗೆ ಅಂದರೆ ಆಗಲ್ಲ ಅಂತ ಹೇಳಿಬಿಟ್ಟು ಆ ಥರ ಅವರು ಹೊರಟೋದ್ಮೇಲೆ ನಾನು ರಂಗೋಲಿ ಬಿಡಿಸೋದು. ನೋಡಿ ಇವಾಗ ಈ ಥರ ಆ ಕಡೆ ಎಲ್ಲನೂ ಈ ಥರ ಬಿಡಿಸಿದ್ದೀನಿ. ಆ ಕಡೆ ಎಲ್ಲ ಹಾಕಿದ್ರೆ ನೋಡಿ ಅಲ್ಲಿ ಬಂದು ಹೋಗ್ತಾರೆ, ನನಗೆ ಮತ್ತೆ ಕೋಪ ಬರುತ್ತೆ. ಅದಕ್ಕೋಸ್ಕರ ಆ ಕಡೆ ಹಾಕಲಿಲ್ಲ, ಅಲ್ಲಿ ಮಾತ್ರ ಹಾಕಿದೆ. ಅಂದರೆ ಮೊದಲೇನೋ ಅಲ್ಲಿ ರೋಡು ಸರಿ ಇರಲಿಲ್ಲ, ಹೋದ್ರೂ ಪರವಾಗಿಲ್ಲ. ಇವಾಗ ರೋಡ್ ಸರಿ ಆಗೋಗಿದೆಯಲ್ಲ, ಆದ್ರೂ ಇಲ್ಲೇ ಹೋಗ್ತಾರೆ. ಅದಕ್ಕೋಸ್ಕರ ಅಷ್ಟು ಮಾತ್ರ ಹಾಕಿದ್ದೀನಿ ನೋಡಿ. ಮತ್ತು ಕೋಳಿಗಳಿಗೂ ಅಷ್ಟೇ ಅನ್ನ ಎಲ್ಲ ಮಿಕ್ಕಿದ್ದಿದ್ದು ಉಳ್ದಿದ್ದೆಲ್ಲ ಇತ್ತಲ್ವ, ಅದೆಲ್ಲ ಹಾಕಿ ಈಗ ತಾನೇ ಮೇಲ್ಗಡೆಗೆ ಬಂದೆ. ರೈಸ್ ಇಟ್ಟಿದ್ದೀನಿ, ಇನ್ನು ಮುದ್ದೆಗೆ ಇಡಬೇಕು. ಇವಾಗ ಹಾಲು ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ, ಕಾಫಿ ಮಾಡಿಕೊಂಡು ಕುಡಿಯೋಣ. ಅಲ್ಲ ಫ್ರೆಂಡ್ಸ್, ನಾನು ಈ ಥರ ಕೆಳಗಡೆ ಏನಾದರೂ ಕ್ಲೀನಿಂಗು ಆ ಥರ ಎಲ್ಲ ಇಟ್ಕೊಂಡ್ರೆ ನೋಡಿ ಎಷ್ಟೊತ್ತಾಗತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಮಕ್ಕಳೆಲ್ಲ ಹೋಗಿದ್ದಾದಮೇಲೆ, ಅಂದರೆ ಅವರು ಸೆವೆನಿಗೆಲ್ಲ ಹೊರ್ಟೋಗ್ತಾರಲ್ಲ, ಅವ್ರಿಗೆ ರೆಡಿ ಮಾಡಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ಅಡುಗೆಗೆ ಎಲ್ಲನೂ ಇಟ್ಟ ಮೇಲೆ ಹೋಗಿ ಕ್ಲೀನ್ ಮಾಡಿ ರಂಗೋಲಿ ಎಲ್ಲನೂ ಹಾಕ್ತಾ ಇದ್ದಿದ್ದಂಥದ್ದು. ಇನ್ನೇನು ಮಾಡೋದು, ನಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡಲೇಬೇಕಾಗತ್ತಲ್ವ. ಅದು ಇನ್ನು ಬೆಳಗ್ಗೆನೇ ಎದ್ದು ಮಾಡ್ಬೋದಲ್ಲ, ಆರು ಗಂಟೆ ಒಳಗಡೆನೇ ಎದ್ದು ಎಲ್ಲನೂ ಅಂತ ಅಂದರೆ ನಾನು ಮಲ್ಕೊಳ್ಳೋದೇ ನಿಮಗೆ ಗೊತ್ತಿರತ್ತೆ. ಈ ಥರ ಬಟ್ಟೆ ಸ್ಟಿಚಿಂಗು ಅದು ಇದು ಅಂತ ಹೇಳಿಕೊಂಡು ನಾನು ಮಲ್ಕೊಳ್ಳೋದೇ ಲೇಟಾಗಿ ಮಲ್ಕೊತೀನಿ. ಇನ್ನು ಅದರಲ್ಲಿ ನಾನು ಫೈವ್ ಓ ಕ್ಲಾಕ್ಗೆ ಫೋರ್ ತರ್ಟಿಗೆಲ್ಲ ಎದ್ದು ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ಎಲ್ಲ ಇರೋದು. ಅದಕ್ಕೋಸ್ಕರನೇ ನನಗೆ ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ ಹೇಳ್ಬಿಟ್ಟು ಆ ಥರ ಮಾಡ್ತೀನಿ.
ನೋಡಿ, ಬಿಸಿನೀರೇನು ಕುಡೀಲಿಲ್ಲ, ಅದಕ್ಕೋಸ್ಕರ ಬಿಸಿನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ಇದಕ್ಕೆ ಜೀರಿಗೆ ಮೆಣಸು ಹಾಕಿ ಕುದಿಸ್ಕೊತಾ ಇದ್ದೀನಿ ಬಿಸಿನೀರಿಗೆ. ಒಂದು ಕಡೆ ಹಾಲು ಕಾಯಿಲೆ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಇಟ್ಟಿದ್ದೀನಿ. ಅದರ ಜೊತೆಗೆ ನೋಡಿ ಅರಿಶಿನ ಒಂದು ಚಿಟಿಕೆ ಹಾಕ್ಕೊತೀನಿ. ಮತ್ತು ಸ್ವಲ್ಪ ಹೊತ್ತು ಬಿಟ್ಕೊಂಡು, ಅಂದರೆ ಗ್ಲಾಸ್ಗೆ ಹಾಕಿ ಇಟ್ಟರೆ ಆರೋಷ್ಟ್ರೊಳಗೆ ಕಾಫಿ, ಅಂದರೆ ಬಿಸಿನೀರು ಕುಡಿದು ಬಿಟ್ಮೇಲೆ ಕಾಫಿನ ಗ್ಲಾಸ್ಗೆ ಹಾಕಿ ಇಟ್ಟಿರ್ತೀನಲ್ವ, ಅದು ಬಿಸಿ ತಣ್ಣಗಾಗಿ ಕುಡಿಯೋ ಅದಕ್ಕೆ ಬರೋಷ್ಟ್ರೊಳಗೆ ಮತ್ತೆ ಕಾಫಿ ಕುಡ್ಕೋಬೋದು.
ಇನ್ನು ಬೆಳಗ್ಗೆಯಿಂದ ನೀರು ಏನು ಕುಡ್ದಿಲ್ಲ. ಬೆಳಗ್ಗೆ ಇನ್ನು ಎದ್ದ ತಕ್ಷಣ ಅಂದರೆ ಬಿಸಿನೀರನ್ನ ಕುಡಿತಾ ಇದ್ದೆ ಅಲ್ವಾ, ಅರಿಶಿನ ಪುಡಿ ಹಾಕ್ಕೊಂಡು. ಇವಾಗ ಬಂದ್ಬಿಟ್ಟು ಇನ್ನೇನು ಒಂದು ಕಡೆ ರೈಸುಗೇನು ಇಟ್ಟಿದ್ದು ಆಯಿತು, ಹಾಗೆ ಇನ್ನೊಂದು ಕಡೆ ಹಾಲೂ ಕಾಯ್ತಾಯಿದೆ, ಇನ್ನೊಂದು ಕಡೆ ಬಿಸಿನೀರಿಗೆ ಇಟ್ಟು ಅದರ ಜೊತೆಗೆ ಜೀರಿಗೆ ಮೆಣಸು ಹಾಕಿ ಕುದಿಸ್ಕೊತಾ ಇದ್ದೀನಿ. ಆ ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು. ಅಕಸ್ಮಾತ್ ಏನಾದರೂ ಅಂದರೆ ನನಗೆ ನನ್ನ ಫೀಲಿಂಗು ನಾನು ನಾನು ಕುಡಿಯೋದು ಆ ಥರ ಕುಡಿತೀನಿ ಅಂತಲೇ ಅಷ್ಟೇ. ಮತ್ತು ಏನು ಒಂಥರ ಇದು ಅಂತೇಳಿ ಅಂದ್ಕೊಬೇಡಿ, ನಾನು ಇದೇ ಥರನೇ ಮಾಡೋದು ಬೆಳಗ್ಗೆ ಎದ್ದ ತಕ್ಷಣ ಆ ಥರ. ಅದಕ್ಕೋಸ್ಕರನೇ ನಾನು ಹೇಗೆ ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು ನಿಮಗೆ ಹೇಳ್ತಾ ಇರೋದು ಅಷ್ಟೇ. ನಿಮಗೆ ಓಕೆ ಅನಿಸಿದ್ರೆ ನೀವು ಹಾಗೆ ಮಾಡ್ಕೋಬೋದು. ನಾನು ಮಾಡೋದು ಇದೇ ಥರ. ಒಂದೊಂದ್ಸಲ ಬಿಸಿನೀರನ್ನ ಕಾಯಿಸ್ಕೊಂಡು ಅದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡು ಕುಡಿತೀನಿ. ಇನ್ನು ಒಂದೊಂದ್ಸಲ ಈ ಥರ ಜೀರಿಗೆ ಆಗಲಿ ಮೆಣಸಾಗಲಿ ಈ ಶುಂಠಿನೂ ಹಾಕ್ಕೋಬೋದು. ಶುಂಠಿನೂ ಕುದಿಸಿ ಆ ನೀರನ್ನ ಕುಡಿತಾ ಇದು ಏನಾದರೂ ಹೊಟ್ಟೆಲಿ ಏನಾದರೂ ಪ್ರಾಬ್ಲಮ್ ಅಂದರೆ ಗ್ಯಾಸ್ಟ್ರಿಕ್ ತುಂಬಿಕೊಂಡಿದ್ರೆ ಆ ಥರ ಎಲ್ಲನೂ ಒಂಥರ ಚೆನ್ನಾಗಿರುತ್ತೆ ಹೊಟ್ಟೆಯಲ್ಲಿ ಅಂತ ಹೇಳಿ ಅಷ್ಟೇ.
ನನಗೆ ಹೇಗೆ ಇರೋ ಥರ ಆ ಥರ ನಾನು ಆ ಥರನೇ ಕುಡಿಯೋದು. ಹಾಗೆ ಒಂದೊಂದ್ಸಲ ಅಂದರೆ ಈ ಕರಿಬೇವು ಕಷಾಯ ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿ ಮಾಡೋದಿಲ್ಲ. ಮತ್ತು ಊಟದ ಊಟ ಅಡುಗೆ ಮಾಡ್ತಾ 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 ಆವಾಗ ಒಂದು ನೈನ್ ತರ್ಟಿ ಆ ಥರ ಕುದಿಸ್ಕೊತೀನಿ ಅದನ್ನಾದರೆ. ಇವಾಗ ಬೆಳಗ್ಗೆನೇ ಈ ಥರ ಬಿಸಿನೀರನ್ನ ಕುಡಿತೀನಿ. ಅದೂ ನನಗೆ ಬೇಗ ಬೇಗನೆ ಕುಡಿದ್ಬಿಡ್ಬೇಕು. ಅದು ತುಂಬಾ ಲೇಟಾಗಿ ಕುಡಿದ್ರೆ ಒಂಥರ ಅನಿಸುತ್ತೆ. ಇನ್ನು ಸ್ವಲ್ಪ ನಾವು ಕುಡಿಯೋ ಅಷ್ಟು ಎಷ್ಟು ಬಿಸಿ ಬೇಕೋ ಅಷ್ಟು ಬಿಸಿನ ಇಟ್ಕೊಂಡು ಹಾಕಿ ಬೇಗನೆ ಕುಡಿದು ಬಿಡ್ತೀನಿ. ಕೆಲವರು ಕಾಫಿ ಟೀ ಥರ ಆರಿಸ್ಕೊಂಡು ಕುಡಿತಾರೆ, ಅದು ಅವ್ರಿಗೆ ಕಂಫರ್ಟ್ ಇರುತ್ತೆ. ನನಗೆ ಕಂಫರ್ಟ್ ಇರೋದು ಈ ಥರ. ಅದು ಜಾ ಅರಿಶಿನ ಕೂಡ ಜಾಸ್ತಿ ಹಾಕ್ಕೊಳಕ್ಕೋಗಲ್ಲ, ಒಂಥರ ಕಹಿ ಥರ ಅನಿಸ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಅರಿಶಿನ ಹಾಕ್ಕೊಂಡು ಈ ಥರನೇ ಕುಡಿಯೋದು. ನಿಮಗೂ ಆ ಥರ ಏನಾದರೂ ಒಂದ್ಸಲ ಕುಡಿದು ಮತ್ತು ಓಕೆ ಅನಿಸಿದ್ರೆ ನೀವೂ ಟ್ರೈ ಮಾಡ್ಬೋದು. ಬರೀ ಹೊಟ್ಟೆಯಲ್ಲಿ ಕಾಫಿ ಟೀ ಆ ಥರ ಕುಡಿಬಾರ್ದು ಅಂತ ಹೇಳ್ತಾರಲ್ಲ, ಹೇಗೂ ಬಿಸಿನೀರು ಕುಡ್ ಕುಡಿತೀವಿ, ಅದ್ರ ಜೊತೆಗೆ ಈ ಥರ ಮಾಡಿಕೊಂಡ್ರೆ ಏನಾದರೂ ಹೆಲ್ತ್ ಬೆನಿಫಿಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನೊಂದು ಕಡೆ ರೈಸೂ ಪಕ್ಕಕ್ಕಿಟ್ಟೆ, ಅದೂ ಆಗಿದ್ದೆಲ್ಲ ಆಯಿತು. ಹಾಗೆ ಬಿಸಿನೀರನ್ನು ಕುಡಿದೆ ಅಲ್ವ. ಇವಾಗ ಅಂದರೆ ಕೆಲವ್ರಿಗೆ ಡಿಸ್ಟೆನ್ಸ್ ಇಟ್ಕೊಂಡು ಕುಡಿಬೋದು, ಇಲ್ಲ ಕೆಲವರೆಲ್ಲ ಕಾಫಿ ಆ ಥರ ಕುಡಿಯಲ್ವೇನೋ. ನನಗೆ ಮೊದಲಿಂದನೂ ರೂಢಿ ಆಗೋಗಿದೆ. ಮೊದಲು ಕಾಫಿ ಆಗಲಿ ಟೀ ಆಗಲಿ ಕುಡಿದ್ಬಿಟ್ಟು ಮತ್ತೆ ಬೇರೆ ಏನಾದರೂ ಕೆಲಸ ಮಾಡ್ತಾ ಇದ್ದಿದ್ದಂಥದ್ದು, ಅಡುಗೆ ಕೆಲಸ ಆ ಥರ ಆ ಥರ ಕುಡಿಯೋದು ರೂಢಿ ಆಗಿರೋದ್ರಿಂದ ಕಾಫಿ ಬೇಕೇ ಬೇಕು ಅಂತ ಅನಿಸುತ್ತೆ ಬೆಳಗ್ಗೆನೇ. ಅದಕ್ಕೆ ಇನ್ನೇನು ಇದು ಬಿಸಿನೀರು ಕುಡಿದು ಇವರು ಹಿಂದೆಯೇ ಕಾಫಿನೂ ಕುಡಿತಾ ಇದ್ದಾರೆ ಅಂತ ಹೇಳಿ ಅಂದ್ಕೋಬೇಡಿ. ಅದು ಬಿಟ್ಕೊಂಡು ಸ್ವಲ್ಪ ಹೊತ್ತಿಗೆ ಅಂದರೆ ಇವಾಗ ಬಿಸಿನೀರೆಲ್ಲ ಕುಡ್ದಿರ್ತೀವಿ ಅಂದ್ಕೊಳ್ಳಿ, ಅದು ಕಲಸಿ ಇಟ್ಕೊಂಡಿರ್ತೀನಿ, ಅದೆಲ್ಲ ಬಿಸಿ ಎಲ್ಲ ಆರೋಷ್ಟ್ರೊಳಗಡೆ ಮತ್ತು ನಾನು ಕುಡಿಯೋವಂಥದ್ದು. ಕು ನಮಗೆ ಎಷ್ಟು ಬೇಕೋ ಬಿಸಿ ಅಷ್ಟು ಆಗತ್ತಲ್ವ, ಆವಾಗ ಕುಡಿಯೋವಂಥದ್ದು ಆ ಥರ. ಮತ್ತು ಹಾಗೆ ಮುದ್ದೆಗೂ ಇಟ್ಟಿದ್ದೀನಿ. ಇನ್ನೇನು ಏಯ್ಟು ಏಯ್ಟ್ ತರ್ಟಿ ಆ ಥರ ಆಯ್ತಲ್ವ. ನಾನು ರಂಗೋಲಿ ಅದು ಇದೆಲ್ಲ ಬಿಡಿಸ್ಕೊಂಡೆಲ್ಲ ಬಂದಿದ್ದು ಬಂದ ತಕ್ಷಣ ಇನ್ನೂ ಈ ಥರ ಕೆಲಸ ಎಲ್ಲ ಆಯ್ತಲ್ವ. ಏಯ್ಟ್ ಮೇಲೆ ಆಗೋಗ್ತದೆ, ಏಯ್ಟ್ ತರ್ಟಿ ಆ ಥರ ಬರ್ತಾ ಬರ್ತಾ. ಹಾಗೆ ನನ್ನ ಮಗನಿಗೂ ಒಂದು ಲೋಟ ಹಾಲು ಹಾಕಿ ಕೊಟ್ಟಿದ್ದೆ, ಅದನ್ನು ಅಷ್ಟೇ ಕಲಸಿ ಇಟ್ಟಿದ್ದೀನಿ. ಇನ್ನೊಬ್ಬನು ಕಾಫಿ ಒಂದು ಲೋಟ ಕುಡಿತಾನೆ, ನಾನು ಕಾಫಿ ಈ ಥರ. ಇನ್ನು ನಮ್ಮವರು ಬಿಸಿನೀರು ಕುಡಿತಾರೆ ಬೆಳಗ್ಗೆನೇ, ಅವರು ಇದೇ ಥರ ಅರಿಶಿನ ಪುಡಿ ಹಾಕ್ಕೊಂಡು ಬಿಸಿನೀರು ಕುಡಿತಾರೆ, ಇಲ್ಲ ಬಿಸಿನೀರು ಮಾತ್ರ ಆ ಥರ ಕುಡಿತಾರೆ. ಅವರು ಕುಡಿದು ವಾಕಿಂಗ್ ಹೋಗ್ತಾರೆ, ಇಲ್ಲ ಬೇಗ ಹೋಗಬೇಕು ಅಂದರೆ ರೆಡಿಯಾಗಿ ಈ ಥರ ಹೋಗ್ತಾರೆ. ಇನ್ನು ಆವತ್ತು ಫ್ರೈಡೇ ಆಗಿರೋದ್ರಿಂದ ಇಲ್ಲಿ ನೋಡಿ ಗಿಡದಲ್ಲೇ ಬಿಟ್ಟಿದ್ದು ಬಿಟ್ಟಿದ್ದಂಥದ್ದು ವೈಟ್ ದಾಸವಾಳದ ಹೂವು ಹೇಗೋ ಯಾವುದಾದ್ರೂ ಒಂದು ಸಿಗ್ತಾಯಿದೆ ದೇವರಿಗೆ ಅಂತ ಹೇಳ್ಬಿಟ್ಟು.
ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ಎಲ್ಲ ಕೆಲಸನೂ ಮಾಡಿಬಿಟ್ಟು ಮತ್ತು ಇಲ್ಲಿ ಬಂದು ಎಲ್ಲನೂ ಕಸ ಎಲ್ಲ ಗುಡಿಸಿ ಎಲ್ಲನೂ ಒರೆಸಿದ್ದೀನಿ. ಅಂದರೆ ಇದು ಹಳೇದು, ಅವಾಗ ಸ ಅದು ಇದು ಇದೆಲ್ಲ ಹಾಕ್ಕೊಂಡಿದ್ರಲ್ವ, ಆವಾಗಿಂದನೂ ಅದು ಹಾಗೆ ಇರುತ್ತೆ ಕಲರ್ ಅನ್ನೋದು, ಅದು ಹೋಗಲ್ಲ ಎಷ್ಟು ಇದು ಮಾಡಿದ್ರೂ. ಸರಿ, ಈ ಥರ ಇದೆ ನೋಡಿ. ಮತ್ತು ಬಟ್ಟೆ ಸ್ಟಿಚ್ ಮಾಡೋಷ್ಟರೊಳಗೆ ಯಾವ ಥರ ಎಲ್ಲ ಆಗುತ್ತೆ ಏನು ಅಂತ. ಇದರಲ್ಲಿ ಬಂದ್ಬಿಟ್ಟು ನಾನು ಪಾರ್ಲರ್ ಇಡೋಕ್ಕಿಂತ ಮುಂಚೆ ಇಲ್ಲಿ ನಮ್ಮದು ಟ್ಯಾಕ್ಟರು ಅದು ಇದು ಇತ್ತಲ್ವ, ಅದ್ರದ್ದು ವೇಸ್ಟ್ ಸಾಮಾನು ಈ ಥರ ಎಲ್ಲ ಹಾಕ್ಕೊಂಡು ಸ್ಟೋರ್ ರೂಮ್ ಥರ ಇಟ್ಕೊಂಡ್ಬಿಟ್ಟಿದ್ರು ಈ ಈ ರೂಮ್ನ. ಅದಕ್ಕೋಸ್ಕರ ಅದರಲ್ಲಿ ಎಲ್ಲನೂ ಈ ಕಬ್ಬಿಣದ್ದು ಅದು ಇದು ಹಾಕ್ಕೊಂಡು ಎಲ್ಲನೂ ಒಂಥರ ಗಟ್ಟಿ ಅಲ್ಲ, ಕಲೆ ಕಲೆ ತುಂಬಾ ಕಲೆಗಳ ಥರ ಆಗೋಗಿದೆ. ಅದು ಎಷ್ಟು ಒರೆಸಿದ್ರೂ ಅದು ಹೋಗೋದಿಲ್ಲ ನೋಡಿ. ಎಲ್ಲ ಕ್ಲೀನ್ ಮಾಡಿ ಇದು ಬಟ್ಟೆನೆಲ್ಲ ಒಂದು ಮೂಟೆಗೆಲ್ಲ ಇಟ್ಟು ಎಲ್ಲನೂ ರೆಡಿ ಮಾಡಿದೆ ನೋಡಿ. ಬಂದು ಬಂದಿದ್ದೀನಿ. ನಾ ಇವಾಗನ್ನ ಸ್ಟಿಚ್ ಮಾಡಬೇಕು, ಎಷ್ಟು ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ನೋಡಿ, ಇವತ್ತು ಫ್ರೈಡೇ ಆಗಿರೋದ್ರಿಂದ ನಮ್ಮವರು ಸಿಂಪಲ್ಲಾಗಿ ಪೂಜೆನ ಮಾಡಿ ಹೋಗಿದ್ದಾರೆ ಕೆಲಸಕ್ಕೆ. ನಾನು ಸಾಯಂಕಾಲ ದೀಪ ಹಚ್ತೀನಿ. ಇವಾಗ ಅವರು ಪೂಜೆ ಮಾಡಿ ಹೋಗಿದ್ದಾರಲ್ಲ, ನಾನು ಸಾಯಂಕಾಲ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಇನ್ನೇನು ಇವಾಗ ನೋಡಿ ಹಾಗೆ ಹೀಗೇನೆ ಟೈಮ್ ಕಳೆದೋಗ್ತಾ ಇದೆ. ಬಟ್ಟೆ ಇನ್ನೂ ಕ ಸ್ಟಿಚ್ ಮಾಡೋಕ್ಕೆ ಬರಲೇ ಇಲ್ಲ. ಇನ್ನೇನು ಲೆವೆನ್ ಓ ಕ್ಲಾಕ್ ಆ ಥರ ಆಗೋಗಿದೆ. ಇವತ್ತು ಸಾಯಂಕಾಲ ಒಂದು ಮೂರು ಬ್ಲೌಸು ಕೊಡಬೇಕಾಗತ್ತೆ. ಅಂದರೆ ಪ್ಲೈನ್ ಆಲ್ಮೋಸ್ಟ್ ಎಲ್ಲ ಬ್ಲೌಸಸ್ಸು ಪ್ಲೈನೇ, ಬ್ಲೌಸ್ ಸ್ಲೀವ್ಸ್ ಮಾತ್ರ ಡಿಸೈನ್ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಸ್ಲೀವ್ಸ್ ಮಾತ್ರ ಬಫು ಸ್ಟಿಚ್ ಮಾಡೋದು ಅಷ್ಟೇ. ಆಲ್ಮೋಸ್ಟ್ ಇನ್ನೆಲ್ಲನೂ ಪ್ಲೈನ್ ಬ್ಲೌಸಸ್ಸೇ. ಬೇಗ ಬೇಗ ಸ್ಟಿಚ್ ಮಾಡಿಬಿಡೋಣ. ಎಲ್ಲನೂ ತೊಗೊಂಬಂದು ಇಟ್ಕೊಂಡಿದ್ದೀನಲ್ವ, ಇವಾಗ ಸ್ಟಿಚ್ ಮಾಡೋಣ. ಎಷ್ಟಾಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವತ್ತು ಸಾಯಂಕಾಲ ಬರೋವರೆದು ಅವ್ರದ್ದು ತಗೊಂಡು ಮೂರು ಬ್ಲೌಸಸ್ ಇದ್ದಾವೆ, ಅವ್ರದ್ದು ಸ್ಟಿಚ್ ಮಾಡೋಣ ಬನ್ನಿ. ನೋಡಿ, ನನ್ನ ಮಗ ಸುಮ್ಮನೆ ಇರಲ್ಲ ಅಂತಾನೆ, ಇದು ಪಾಯಸ ಅಂತ ಹೇಳಿ ಮಾಡಿದ್ದಾನೆ. ದಿನಕ್ಕೊಂದೊಂದು ಏನಾದರೂ ಒಂದು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಇದು ಮಾಡ್ತಾ ಇರ್ತಾನೆ. ನೆನ್ನೆ ಬಂದ್ಬಿಟ್ಟು ಎಗ್ ರೋಲು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಪಾತಿ ಎಲ್ಲ ಮಾಡಿ ಏನೇನೋ ಮಾಡಿ ಅದಕ್ಕೆ ಒಂದೊಂದು ಮಾಡಿ ಕೊಟ್ಟ. ಮೊನ್ನೆ ಸಮೋಸ ಮಾಡಿದ್ದ ಅಲ್ವಾ, ಅದರಲ್ಲಿ ಉಪ್ಪು ಎಲ್ಲನೂ ಕಡಿಮೆ ಇತ್ತಾ, ಅದು ಹಾಗೆ ಇದ್ದೋಗಿದ್ವು. ಅದಕ್ಕೆ ಮುಂಚೆ ಮೋಮೋಸ್ ಮಾಡಿದ್ದ ನೋಡಿ. ಇವತ್ತು ಬಂದ್ಬಿಟ್ಟು ಪಾಯಸದ ಮೇಲೆ ಆಸೆ ಆಗಿಬಿಟ್ಟಿದೆ, ಎಲ್ಲನೂ ಇದು ಮಾಡಿಬಿಟ್ಟು ಮಾಡಿದ್ದಾನೆ. ಏನೋ ಮಾಡ್ಕೊ ಹೋಗಪ್ಪ, ನನಗೆ ಕೆಲಸ ಇದೆ ಅಂತೇಳಿ ಮಾ ಸುಮ್ಮನೆ ಇದ್ದೋದೆ. ಇನ್ನು ಅಲ್ಲೆಲ್ಲ ಹಾಗೆ ಬಿಟ್ಬಿಟ್ಟಿರ್ತಾನೆ, ಇನ್ನು ಏನೂ ಎತ್ತಿರಲ್ಲ, ಆ ಥರ ಮಾಡ್ತಾನೆ. ನನಗೂ ತಂದು ಕೊಟ್ಟಿದ್ದಾನೆ. ನೋಡಿ, ಮತ್ತು ಐಸ್ ಕ್ರೀಮ್ ಬಂತು ಅಂತ ಹೇಳ್ಬಿಟ್ಟು ಅದನ್ನು ಒಂದು ತಗೊಂಡು ಇಟ್ಬಿಟ್ಟು ಹೋಗಿದ್ದಾನೆ. ಇನ್ನು ನಾನು ಬಟ್ಟೆ ಇದು ಸ್ಟಿಚ್ ಮಾಡ್ತಾ ಇದ್ನ, ಐಬ್ರೋಗೊಬ್ಬರು ಬಂದ್ರ ಇದೇ ಥರನೇ ಆಗೋಯ್ತು. ನೋಡಿ, ಈ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ಲೀವ್ಸ್ಗೂ ಇದು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಿ ಇದನ್ನು ಮಾ ಸ್ಟಿಚ್ ಮಾಡ್ತಾ ಇದ್ದೀನಿ. ಇನ್ನು ಅಷ್ಟರಲ್ಲಿ ಈ ಥರ ಮಧ್ಯ ಮಧ್ಯದಲ್ಲಿ ಬರ್ತಾ ಇರ್ತಾರೆ ಫೋನುಗಳು ಅದು ಇದು ಅಂತ. ನೋಡಿ, ನನಗೆ ಆ ಕೆಲಸಗಳ ಜೊತೆ ಇದು ಒಂದು ಕೆಲಸ. ಇನ್ನು ಆ ಕಡೆ ಅಲ್ಲಿನೂ ನೋಡ್ಕೋಬೇಕು. ಇನ್ನು ಇವೂ ಇದಾವಲ್ಲ, ಇವೂ ಇನ್ನು ಕಾತ್ಕೊಂಡಿರ್ತವೆ, ಇವುಗಳ ಕಡೆನೂ ನೋಡ್ಕೋಬೇಕಲ್ಲ. ಇನ್ನು ಮಕ್ಕಳು ಎಷ್ಟೇ ಇದ್ರೂ ಅವರು ಇದರಲ್ಲೇ ಅವ್ರು ಇರ್ತಾರೆ, ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟು ಇರೋದಿಲ್ವಲ್ಲ. ಇನ್ನು ನಮ್ಮ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಇನ್ನು ಅವರಿದ್ದಾರೆ ಇವರಿದ್ದಾರೆ ಅಂತ ಹೇಳಿ ಮಾಡ್ತಾರೆ ಬಿಡು ಅಂತ ಇದ್ದರೆ ಆ ಕೆಲಸಗಳು ಹಂಗೆ ಇದ್ದೋಗ್ತವೆ. ಸರಿ, ಎಷ್ಟೇ ಇರಲಿನೂ ನನ್ನ ಕೆಲಸ ನಾನೇ ಮಾಡ್ಕೋಬೇಕು ಅನ್ನೋ ಇದು ಬಂದಿದೆ. ಇನ್ನೇನು ಮಾಡೋದು. ಈಗಾಗಲೇ ವಿಡಿಯೋನ ವಿಡಿಯೋ ಅನ್ನೋದು ತುಂಬಾ ಲೆಂತಿ ಆಗ್ತಾಯಿದೆ. ಇಲ್ಲಿಂದ ನೈಟು ಎಲ್ಲನೂ ಬಟ್ಟೆ ಸ್ಟಿಚ್ ಮಾಡಿದ್ನಾ ಇಲ್ವಾ, ಇಲ್ಲ ಇನ್ನೇನು ಬ ಹಬ್ಬದ ಕೆಲಸಗಳು ಮಾಡಿದ್ನಾ, ಏನು ಮಾಡಿದೆ, ಏನು ಹೇಗೆ ಅಂತೇಳ್ಬಿಟ್ಟು ಇಲ್ಲಿಂದ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಈಗ ಸದ್ಯಕ್ಕೆ ಇಲ್ಲಿಗೇ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ಈ ಥರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ರೊಟೀನು ಯಾವ ಥರ ಇರುತ್ತೆ, ಏನು ಹೇಗೆ ಅಂತೇಳ್ಬಿಟ್ಟು. ಹಾಗೆ ಇನ್ನು ಮಧ್ಯದಲ್ಲಿ ಇವು ಇದ್ದಾವೆ, ಇವುಗಳನ್ನು ನೋಡ್ಕೋಬೇಕು. ಅದಕ್ಕೋಸ್ಕರನೇ ಆದಷ್ಟು ವಿಡಿಯೋ ನಾನು ನಿಮಗೆ ಶೇರ್ ಮಾಡೋಣ ಅಂತ ಹೇಳಿ ಅಂದ್ಕೊತೀನಿ. ಆದರೆ ಅದೇ ಈ ಥರ ಕೆಲಸಗಳಿಂದ ಸ್ವಲ್ಪ ಆ ಕಡೆ ಈ ಕಡೆ ಆಗೋಗ್ತಾ ಇದೆ. ಇನ್ನು ಮುಂದೆ ಬಂದ್ಬಿಟ್ಟು ನನ್ನ ವಿಡಿಯೋ ಒಂದು ಗಂಟೆಗೆ ಬರುತ್ತೆ. ಮಿಸ್ ಮಾಡದೆ ಯಾರಾದರೂ ಅಂದರೆ ನೋಡೋವರು ನೋಡಿ, ಮಿಸ್ ಮಾಡದೆ ಒಂದು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ ವಿಡಿಯೋನ. ಇನ್ನು ಮುಂದೆ ಯಾವಾಗಲೂ ಕಂಟಿನ್ಯೂ ಆಗಿ.